ಎಲ್ಲರಿಗೂ ನಮಸ್ಕಾರ. ತ. ರಾ. ಸು ಅವರ ದುರ್ಗಾಸ್ತಮಾನ ಕೃತಿಯನ್ನು ಮುಂದುವರಿಸೋಣ. ಮದಕರಿ ನಾಯಕನಿಗೆ ಮದುವೆ ಆಗಿ ಮಕ್ಕಳಾಗದೇ ಇರೋದ್ರಿಂದ ಏನಿರಬಹುದು ಕಾರಣ ಅಂತ ಒಬ್ಬವನಾಗ್ತಿ ನಿಂಗವ್ವನ ಜೊತೆಗೆ ಮಾತಾಡ್ತಾಳೆ. ಮಗ ಮತ್ತು ಸೊಸೆಗೆ ಸ್ವಲ್ಪ ಬುದ್ಧಿವಾದವನ್ನು ಹೇಳು, ನಾನು ಬೇಗ ಮೊಮ್ಮಕ್ಕಳನ್ನು ನೋಡಬೇಕು ಅನ್ನೋ ಒಂದು ಆಸೆಯನ್ನು ಕೂಡ ವ್ಯಕ್ತಪಡಿಸ್ತಾಳೆ. ಅದೇ ರೀತಿ ನಿಂಗವ್ವ ಹೋಗ್ತಾಳೆ, ಕೇಳಕ್ಕೆ ಹೇಗೆ ಕೇಳೋದು ಅಂತ ಹೇಳ್ಬಿಟ್ಟು ಮಗನನ್ನು ಕೇಳ್ತಾಳೆ. ಆನಂತರ ಇನ್ನೊಬ್ಬ ಮಗನಿಗೆ ಕೇಳಿಬಿಟ್ಟು ವಿಷಯ ತಿಳಿಸು ಅಂತ ಹೇಳ್ತಾಳೆ. ಯಾವ ರೀತಿಲೂ ಅವಳಿಗೆ ವಿಷಯ ಗೊತ್ತಾಗಲ್ಲ. ಆನಂತರ ಕೆಲವಾರು ದಾಸಿಯರ ಮುಖಾಂತರ ಈ ಸೊಸೆಗೆ ಸ್ವಲ್ಪ ಅಹಂಕಾರ ಇದೆ ಅನ್ನೋದು ಗೊತ್ತಾಗುತ್ತೆ. ಮದಕರಿ ನಾಯಕನು ಅದೇ ಮಾತನ್ನ ಹೇಳ್ತಾನೆ. ಇನ್ನು ತಾನೇ ಸೊಸೆಗೆ ಹೇಳಬೇಕು ಅಂತ ಹೇಳ್ಬಿಟ್ಟು ತಾನೇ ಸೊಸೆಯನ್ನು ನೋಡ್ಲಿಕ್ಕೆ ಅಂತ ಹೇಳ್ಬಿಟ್ಟು ಹೋಗ್ತಾಳೆ. ತನ್ನ ಅಂತಃಪುರದಲ್ಲಿ ಒಬ್ಬ ಗೆಳತಿ ಜೊತೆಗೆ ನಗ್ತಾ ಪಗಡೆ ಆಟ ಆಡ್ತಾ ಕೂತಿದ್ದ. ಆ ಮನೆಗೆ ದೀಪಲಕ್ಷ್ಮಿ ಹಾಗೆ ಇದ್ದ ರೂಪವತಿಯಾದ ಸೊಸೆ ಲಕ್ಕಾಂಬೆಯನ್ನು ನೋಡಿ ನಿಂಗವ್ವನಿಗೆ ತುಂಬ ಹೆಮ್ಮೆ ಅನಿಸುತ್ತೆ. ಒಳ್ಳೆ ಕೆಂಡ ಸಂಪಿಗೆ ಹಾಗಿದ್ದಾಳೆ ನನ್ನ ಸೊಸೆ ಅಂತ ಅನ್ಸುತ್ತೆ. ಇಂಥ ಸೊಸೆಯಲ್ಲಿ ನನ್ನ ಮುದ್ದು ಮಗ ಏನೋ ಅಡ್ಡವಾಸನೆ ಕಂಡು ಹಿಡ್ದಿದ್ದಾನಲ್ಲ ಅನ್ಸುತ್ತೆ. ತನ್ನ ಮಗನ ಬಗ್ಗೆನೇ ಇದ್ದಕ್ಕಿದ್ದ ಹಾಗೆ ಬೇಸರ ಅನ್ಸ್ಬಿಡುತ್ತೆ. ಈಗ ಇದ್ದಕ್ಕಿದ್ದ ಹಾಗೆ ಅಲ್ಲಿಗೆ ಬಂದ ಅತ್ತೆಯನ್ನ ಸೊಸೆ ನೋಡ್ತಾಳೆ, ಆಟ ನಿಲ್ಲಿಸ್ತಾಳೆ. ದಿಗ್ಗನೆ ಎದ್ದು ಏನು ಮಾಡೋದು ಅಂತ ಹಿಂದೆ ಮುಂದೆ ನೋಡ್ತಾ ಹಿರಿಯರಿಗೆ ಗೌರವಿಸೋದಕ್ಕಿಂತ ಹೆಚ್ಚಾಗಿ ತನ್ನ ಅತ್ತೆ ಮೇಲೆ ಏನೋ ಶಟಗೋಪುರ ಇಡ್ತಾಳೇನೋ ಅನ್ನೋ ಹಾಗೆ ನಡೆದು ಬರ್ತಾಳೆ. ಬಗ್ಗಲಾರೆ ಅನ್ನೋ ಮೈಯನ್ನ ಬಲಾತ್ಕಾರ ಮಾಡಿ ಸ್ವಲ್ಪವೇ ಬಗ್ಗಿಸಿ ನಮಸ್ಕರಿಸಿದ ಸೊಸೆಯನ್ನ ನಿಂಗವ್ವ ನೋಡ್ತಾಳೆ. ಅಷ್ಟು ದೂರಕ್ಕೆ ಅರಳಿದ ಹೂವಿನ ಹಾಗೆ ಕಂಡ ಸೊಸೆ ಹತ್ರ ಬಂದಾಗ ಅರಳೋ ಮೊದಲೇ ಬಾಡಿದ ಮೊಗ್ಗಿನ ಹಾಗೆ ಹೊಟ್ಟೆಯಲ್ಲಿ ಸಂಕಟ ಇಟ್ಕೊಂಡು ನಮಸ್ಕರಿಸಿದವಳಿಗೆ ಹರಿಸಿದ ಶಾಸ್ತ್ರವನ್ನು ಕೂಡ ಈಕೆ ಮಾಡ್ತಾಳೆ. ಇದೇನು ಇಷ್ಟು ದೂರ ಬಂದ್ರಲ್ಲ, ಕರೆ ಕಳಿಸಿದ್ರೆ ನಾವೇ ಬರ್ತಿದ್ವಿ ಅಂತ ಲಕ್ಕಾಂಬಿಕೆ ಹೇಳ್ತಾಳೆ. ಹಿರಿಯರ ಎದುರಲ್ಲಿ ತನ್ನ ಬಗ್ಗೆ ತಾನೇ ಬಹುವಚನ ಪ್ರಯೋಗ ಮಾಡಿಕೊಳ್ಳೋದು ಈ ಸೊಸೆಯ ರೀತಿ ಇರಬಹುದಾ? ಇದು ಅರಮನೆ ಸಂಪ್ರದಾಯವಾ ಅಂತ ನಿಂಗವ್ವ ಅನ್ಕೊಳ್ತಾಳೆ. ಆದರೆ ಅದನ್ನು ಮನಸ್ಸಿಗೆ ತಂದುಕೊಳ್ಳೋದಿಲ್ಲ. ಕರೆಸೋದಕ್ಕೆ ಹೇಳ್ಕಳ್ಸೋಕ್ಕೆ ನಾವೇನು ಹೊರಗ್ನವ್ರೇನ್ ತಾಯಿ? ನಿನ್ನ ಹತ್ರ ಮಾತಾಡೋಕ್ಕೆ ನಾನು ಅಷ್ಟೆಲ್ಲ ಶಾಸ್ತ್ರ ಸಂಪ್ರದಾಯ ನೋಡ್ಬೇಕಾ? ನಿನ್ನ ಹತ್ರ ಏನೋ ಮಾತಾಡೋದಿತ್ತು ಬಂದೆ, ಆಟಕ್ಕೆ ಅಡ್ಡಿ ಆಯ್ತಾ ಅಂತ ಕೇಳಿದ್ಲು ನಿಂಗವ್ವ. ಆಟ ಏನು, ಹಗಲಿರುಳು ಇದ್ದದ್ದೇ, ಅದಲ್ಲದೆ ನನಗಿಲ್ಲಿ ಬೇರೆ ಏನು ಕೆಲಸ ಇದೆ ಅಂತ ಹೇಳ್ಬಿಟ್ಟು ಯಾರೋ ಅಪರಿಚಯಸ್ಥರೊಡನೆ ಮಾತನಾಡುವಾಗ ಇರುವಂತಹ ಬಿಗುವಿನ ಧ್ವನಿಯಲ್ಲಿ ಸೊಸೆ ಹೇಳ್ತಾಳೆ. ತನ್ನ ಬಾಗಿಲಿಗೆ ಬಂದ ಅತ್ತೆಯನ್ನು ಕುಳಿತುಕೊಳ್ಳಿ ಅನ್ನೋ ಒಂದು ಸೌಜನ್ಯ ಕೊಡುವನ್ನು ಆಕೆ ತೋರೋದಿಲ್ಲ. ಏನೋ ಮಾತಾಡೋದಿದೆ ಅಂದ್ರಲ್ಲ ಅಂತ ಮತ್ತೆ ಲಕ್ಕಾಂಬಿಕೆ ಕೇಳ್ತಾಳೆ. ತನಗೆ ಕುಳಿತುಕೊಳ್ಳಿ ಅಂತ ಕೂಡ ಹೇಳಿಲ್ಲ. ತಾವಿಬ್ಬರು ಮಾತನಾಡ್ಬೇಕಾದ್ರೆ ಅಲ್ಲಿರೋ ಅನರ್ಹಳಾದಂತಹ ದಾಸಿಯನ್ನ ಹೊರಗೆ ಹೋಗುವಂತಲೂ ಅನ್ಲಿಲ್ವಲ್ಲ ಈಕೆ. ಈ ವರ್ತನೆಯ ಅಸಭ್ಯತೆ ನಿಂಗವ್ವಂಗೆ ಸರಿ ಅನ್ಸೋದಿಲ್ಲ.
ಏನು ಮಾತಾಡೋದಿಲ್ಲ ಅಂತ ಹೇಳ್ಬಿಟ್ಟು ಹೊರಟೋಗ್ಬೇಕು ಅನ್ಸ್ಬಿಡುತ್ತೆ. ಆದರೆ ಮೊದಲೇ ಬಿಗದಿದ್ದ ತಂತಿಯನ್ನು ಮತ್ತೆ ಕಡಿಯುವಷ್ಟು ಎಳಿಬಾರದು ಅನ್ಸತ್ತೆ. ತಾನೇ ಸೋಲ್ತಾಳೆ. ಅಲ್ಲಿದ್ದ ದಾಸಿಗೆ, ಸ್ವಲ್ಪ ಹೊತ್ತು ಹೊರಗಡೆ ಇರು, ನಾನು ನಾಗಿತಿಯವ್ರ ಜೊತೆಗೆ ಮಾತಾಡೋದಿದೆ ಅಂತ ಹೇಳ್ತಾಳೆ. ಈ ಮಾತನ್ನು ಕೇಳಿ ದಾಸಿ ಕೂಡ ಹೋಗ್ಲೋ ಬೇಡೋ ಅನ್ನೋ ಹಾಗೆ 2-3 ಬಾರಿ ನಿರ್ವಿಕಾರ ಮುಖದಿಂದ ತನ್ನ ಒಡತಿ ಕಡೆಗೆ ನೋಡ್ತಾಳೆ. ತಾನು ಅಪ್ಪಣೆ ಮಾಡಿದ್ರು ತನ್ನ ದಾಸಿಯನ್ನ ಹೊರಗಡೆಗೆ ನಿಂಗವ್ವ ಕಳಿಸ್ತಾ ಇರೋದು ಅಂದ್ರೆ ತಾನು ಅಪ್ಪಣೆ ಮಾಡ್ದೇನೆ ತನ್ನ ದಾಸಿಯನ್ನ ಈಕೆ ಹೊರಗೆ ಕಳಿಸ್ತಿದ್ದಾಳಲ್ಲ, ತನಗೆ ಅವಮಾನ ಆಯಿತು ಅಂತ ಸೊಸೆ ಭಾವಿಸ್ತಾಳೆ. ಏನು ಮಾತಾಡೋದಿತ್ತು ಅಂದ್ರಲ್ಲ ಅಂತ ಲಕ್ಕಾಂಬಿಕೆ ಒರಟಾಗೆ ಕೇಳ್ತಾಳೆ. ಆಗ ಕೂಡ ತನ್ನತೆಗೆ ಕೂತ್ಕೊಳ್ಳೋಕೆ ಹೇಳೋದಿಲ್ಲ, ತಾನೂ ಕೂತ್ಕೊಳ್ಳೋದಿಲ್ಲ. ದಾಸಿ ಕಣ್ಮರೆಯಾದ ಬಳಿಕ ಕಿತ್ತು ಹೋಗ್ತೀನಿ ಅಂತ ಇದ್ದಂತಹ ತಾಳ್ಮೆಯ ಹುರಿಯನ್ನ ನಿಂಗವ್ವ ಪ್ರಯತ್ನಪೂರ್ವಕವಾಗಿ ಬಿಗಿ ಹಿಡಿತಾಳೆ. ನಿಂತ್ಕೊಂಡೆ ಮಾತಾಡೋದು ಯಾಕೆ, ಕೂತ್ಕೋ ತಾಯಿ ಅಂತ ಹೇಳ್ಬಿಟ್ಟು ಶಾಂತವಾದರೂ ಬಿಗಿದ ಧ್ವನಿಯಲ್ಲಿ ಹೇಳ್ತಾಳೆ. ತಾನೇ ಹತ್ತಿರ ಇದ್ದ ಒಂದು ಆಸನದಲ್ಲಿ ಕೂತ್ಕೊಂಡು ಸೊಸೆಯನ್ನು ಕೂತ್ಕೊಳ್ಳೋಕೆ ಹೇಳಿ ಆಕೆ ಕೂತ ನಂತರ ತಗ್ಗಿದ ಧ್ವನಿಯಲ್ಲಿ ಹೇಳ್ತಾಳೆ, ಇದು ನಮ್ಮಿಬ್ಬರಲ್ಲಿ ಇರ್ಬೇಕಾದ ಮಾತಮ್ಮ, ನೀನು ಆಡೋ ಪಗಡೆ ಆಟದ ದಾಳಗಳ ಹಾಗೆ ಜೊತೆಯಾಗಿರದೆ ಗಂಡ ಹೆಂಡ್ರು ನೀವಿಬ್ರು ಬೇರೆ ಬೇರೆ ಆಗಿದ್ದೀರಂತೆ, ಯಾಕೆ? ನಮ್ಮ ಮಕ್ಕಳು ಏನಾದ್ರು ತಪ್ಪಾಗಿ ನಡ್ಕೊಂಡ್ರಾ ಅಂತ ನಿಂಗವ್ವ ಕೇಳ್ತಾಳೆ. ಅವ್ರೇನು ಹೇಳಿದ್ರು ಅಂತ ಸೊಸೆ ಬಿಗುವಾಗಿ ಕೇಳ್ತಾಳೆ. ನಿನ್ನನ್ನು ಕೇಳು ಅಂದ್ರು ಅಂತ ತಾಯಿ ಹೇಳ್ತಾಳೆ. ನಮ್ಮನ್ನು ಕೇಳೋದೇನಿದೆ, ಅವರ ವರ್ತನೆಗೆ ಅವರೇ ಹೊಣೆ ಅಂತ ಸೊಸೆ ಹೇಳ್ತಾಳೆ. ಅಂದರೆ ಅಂತ ಅತ್ತೆ ಕೇಳಿದಾಗ, ಅರಸಿಯನ್ನು ಹಾಗೆ ಕಾಣದೆ ಹಾಸಿಗೆ ತೊತ್ತು ಅಂತ ಕಾಣಲಿಕ್ಕೆ ನಾವೇನು ಯುದ್ಧದಲ್ಲಿ ಗೆದ್ಕೊಂಬಂದ ದಾಸಿಯರೂ ಅಲ್ಲ, ಮೇಲೆ ಬಿದ್ದ ಬೆಲವಣ್ಣಗಳು ಅಲ್ಲ ಅಂತ ಸೊಸೆ ಹೇಳ್ತಾಳೆ. ತಡಿಲಾಗದ ಸಿಡುಕು ಆಕೆ ಮುಖದಲ್ಲಿ ಮಾತಿನಲ್ಲಿ ಎದ್ದು ಕಾಣ್ತಾ ಇರುತ್ತೆ. ಈ ಮಾತಿನಲ್ಲಿದ್ದ ಸಿಡುಕು ನಿಂಗವ್ವನಿಗೆ ಅಸಹನೀಯ ಅನ್ಸುತ್ತೆ. ನನ್ನ ಮಗ ಏನೋ ನಿನ್ನ ಕಾಲಿಗೆ ಬಿದ್ದು ಕೇಳಿ ನಿನ್ನ ಹತ್ರ ಬರಬೇಕಾಗಿತ್ತೇನಮ್ಮ ಅಂತ ಕೇಳಬೇಕು ಅನ್ಸುತ್ತೆ. ಆದರೆ ಹಾಗೆ ಕೇಳದೆ ತಾಳ್ಮೆಯಿಂದಲೇ ಹೇಳ್ತಾಳೆ, ಗಂಡ ಹೆಂಡ್ರ ನಡುವೆ ಇದೇನು ಮಾತಮ್ಮ ಅಂತ ಕೇಳಿದಾಗ, ಗಂಡ ಹೆಂಡ್ರು ನಿಜವೇ, ಆದರೆ ಅದಕ್ಕೂ ಒಂದು ರೀತಿ ರಿವಾಜು ಇಲ್ವಾ? ಇದೇನು ಕಾಡು ಗೊಲ್ಲರ ಕೂಡಿಕೆನಾ ಅವ್ರು ಬಂದಾಗ ಹಾಸಿಗೆ ಹಾಸ್ಕೊಂಡು ಕೂತಿರೋಕೆ ಅಂತ ತಗ್ಗುತ್ತಿದ್ದ ಅತ್ತೆಯ ಸಹನೆಯನ್ನ ಕೆಣಕು ಹಾಗೆ ಲಕ್ಕಾಂಬಿಕೆ ಕೇಳ್ತಾಳೆ. ಸರಿಮ್ಮ, ನಮ್ಮ ಮಕ್ಕಳೇನು ತಪ್ಪು ಮಾಡಿದ್ರು ಅಂತ ಮತ್ತೆ ನಿಂಗವ್ವ ಕೇಳಿದಾಗ, ತಪ್ಪು ಸರಿ ಅನ್ನೋದು ಹುಟ್ಟಿಂದ ಬರಬೇಕು, ಹೇಳ್ಕೊಟ್ರೆ ಬರುತ್ತಾ? ಅದೃಷ್ಟಕ್ಕೆ ಅರಸುತನ ಸಿಕ್ಕವ್ರಿಗೆ ನಮ್ಮನ್ನು ಕೊಟ್ಟು ನಮ್ಮ ಅಪ್ಪಾಜಿ ತಪ್ಪು ಮಾಡಿದ್ರು. ಅವ್ವ ಈ ಮಾತು ಬಂದಾಗಲೇ ಹೇಳಿದ್ರು, ಇರೋ ಪದವಿ ನೋಡಬೇಡಿ, ಹುಟ್ಟಿದ ಮನೆ ನೋಡಿ ಅಂತ. ಗುರುಗಳ ಮಾತು ಅಂದ್ಬಿಟ್ಟು ಅಪ್ಪಾಜಿ ಒಪ್ಕೊಂಡ್ಬಿಟ್ರು. ಹಿರಿಯರ ಮಾತಿಗೆ ನಾನು ಬೇಡ ಅನ್ಲಿಲ್ಲ. ಆದರೆ ನಿಮ್ಮ ಮಕ್ಕಳು ಮಾತ್ರ ನಡ್ಕೊಳ್ಳೋ ಹಾಗೆ ನಡ್ಕೊಳ್ಳೋ ರೀತಿ ಹಾಗೆ ನಡ್ಕೋತಾ ಇಲ್ಲ ಅಂತ ಕಿಡಿಕಾರ್ತಾ ಲಕ್ಕಾಂಬಿಕೆ ಹೇಳ್ತಾಳೆ.
ಲಕ್ಕಾಂಬಿಕೆ ಆಡಿದ ಮಾತಿನ ಮರ್ಮ ನಿಂಗವ್ವನ ಹೃದಯಕ್ಕೆ ವಿಷದ ಅಲಗಿನ ಹಾಗೆ ನಡುತ್ತೆ. ಇದು ಸಂಸಾರ ಮಾಡಬೇಕಾದ ಗರ್ತಿ ಆಡಬೇಕಾಗಿರೋ ಮಾತಲ್ಲ. ನಿನಗೆ ಈ ಮಾತು ಹೇಳ್ಕೊಟ್ಟವರು ನಿನ್ನ ಭಾಳ ಹಾಳು ಮಾಡಿದ್ರು ಅಂತೆಲ್ಲ ಹೇಳಬೇಕು ಅನ್ಸುತ್ತೆ. ಆದರೆ ಆಕೆ ಹಾಗೇನೂ ಹೇಳೋದಿಲ್ಲ. ಕೈ ಹಿಡಿದ ಹೊಸದ್ರಲ್ಲಿ ಇಂತಹ ಸಣ್ಣ ಮಾತೆಲ್ಲ ದೊಡ್ಡದಾಗಿ ಕಾಣುತ್ತಮ್ಮ. ಕೈಯಲ್ಲಿ ಆಡೋ ಒಂದು ಕೂಸು ಬಂದ್ಬಿಟ್ರೆ ಆಗ ಇದ್ಯಾವುದು ಇಷ್ಟು ಬೆಟ್ಟವಾಗಿ ಕಾಣೋದಿಲ್ಲ. ನೀನು ಸರಿ, ಅವನ್ ತಪ್ಪು, ಇದೆಲ್ಲ ನಾನು ಹೇಳೋದಲ್ಲ. ನೀವಿಬ್ರು ಕೂಡಿ ಬಾಳಿದ್ರೆ ಸಂತೋಷ ಪಡೋರು 10 ಜನ ಇದ್ದೀವಿ, ಕೆಟ್ಟರೆ ನೋಡಿ ನಗೋರು 1000 ಜನ. ಏನೋ ದೈವೇಚ್ಛೆ ಹೀಗಿತ್ತು, ಕಲ್ತಿದ್ದಾಯಿತು, ಆಗಿದ್ದು ಮರೆತು ಸಂತೋಷವಾಗಿರಿ. ಅರಮನೆಯ ಸಂಸಾರ ಬೀದಿ ಮಾತಾಗಬಾರ್ದು ಅಂತ ನಿಂಗವ್ವ ಹೇಳ್ತಾಳೆ. ಅದಕ್ಕೆ ನಾವೇನು ಮಾಡಬೇಕು ಅಂತ ಸೊಸೆ ಕೇಳ್ತಾಳೆ. ಗಂಡ ಹೆಂಡಿರು ಹೇಗಿರಬೇಕು ಅಂತ ಯಾರಾದರೂ ಕಲಿಸ್ಬೇಕಾದ ಮಾತೇನಮ್ಮ? ನಾವು ಹೇಳೋದಿಷ್ಟೇ, ಒಳಗಿನ ಮಾತು ಒಳಗಿರಲಿ, ನೀವಿಬ್ರು ಸಂತೋಷವಾಗಿರಿ. ನಿಮ್ಮ ಹೊಟ್ಟೆಲೊಂದು ಮಗುವಾಗಿ ರಾಜ್ಯಕ್ಕೆ ದೀಪ ಹಾಕಬೇಕು ಅಂತ ದೊಡ್ಡ ನಾಗತಿಯವರು ಕನಸು ಕಾಣ್ತಾ ಇದ್ದಾರೆ. ಅವ್ರ ಮನಸ್ಸಿಗೆ ಸಂತೋಷ ಆಗೋ ಹಾಗೆ ಕಿರಿಯರು ನೀವು ನಡ್ಕೋಬೇಕು ಅಂತ ನಿಂಗವ್ವ ಹೇಳ್ತಾಳೆ. ರೀತಿ ನೀತಿ ಎಲ್ಲ ನಿಮ್ಮ ಮಕ್ಕಳಿಗೆ ಹೇಳ್ಕೊಡಿ ಅಂತ ಮಾತು ಮುರಿದ ಹಾಗೆ ಹೇಳ್ಬಿಟ್ಟು ಲಕ್ಕಾಂಬಿಕೆ ಹೊರಗಡೆ ಇದ್ದ ದಾಸಿಯನ್ನ ಕೂಗ್ತಾಳೆ. ಶಾಂತವೇ, ಆಟ ಅರ್ಧಕ್ಕೆ ನಿಲ್ಲಿಸ್ಬಿಟ್ಟಿಯಲ್ಲ, ಬಾ ಅಂತ. ಅಂದ್ರೆ ಮಾತು ಮುಗೀತು, ತಾವು ಹೊರಡ್ಬೋದು ಅನ್ನೋ ಒಂದು ಸೂಚನೆಯನ್ನ ಸೊಸೆ ಅತ್ತೆಗೆ ಕೊಡ್ತಾಳೆ. ಮಾತು ಈ ಮಟ್ಟಕ್ಕೆ ಮುಟ್ಟಿದ ಮೇಲೆ ತಾನಿನ್ನು ಅಲ್ಲಿರೋದು ಸರಿಯಲ್ಲ ಅಂತ ನಿಂಗವ್ವಗ ಅನ್ಸುತ್ತೆ. ನಾನು ಬದುಕೋ ಮಾತು ಹೇಳದ್ನಮ್ಮ, ನಿನ್ಗೆ ಅದಿಷ್ಟ ಆಗಲಿಲ್ಲ ಅಂದರೆ ನಿನ್ನಿಷ್ಟ, ನಾನು ಬರ್ತೀನಿ ಅಂತ ಹೇಳ್ಬಿಟ್ಟು ಆಕೆ ಅಲ್ಲಿಂದ ಹೊರಗಡೆಗೆ ಹೊರಟು ಬಿಡ್ತಾಳೆ. ನಿಂಗವ್ವ ಹೋಗಿ ಓಬವ್ವನಾಗತಿಗೆ ಎಲ್ಲವನ್ನ ವರದಿ ಮಾಡ್ತಾಳೆ. ಆ ಮಾತನ್ನು ಕೇಳಿ ಓಬವ್ವನಾಗತಿ ಸಿಟ್ಟಿನಲ್ಲಿ ಸಿಡಿಲಾಗ್ತಾಳೆ. ನೀನು ಯಾಕೆ ಬೇಡ್ಕೊಳಕ್ ಹೋಗಿದ್ದೆ? ಕುಲದ ಮಾತಾಡ್ತಾಳಲ್ಲ ಆ ಸಡುಗಾತಿ, ತನ್ನ ನಾಲ್ಗೆ ತನ್ನ ಕುಲ ಹೇಳ್ತು ಅನ್ನೋದನ್ನ ಮರೆತು ಬಿಟ್ಲಾ? ಈಗ ಆಶ್ವೀಜ ಕೃಷ್ಣ ಪಕ್ಷ ಅಲ್ವಾ, ದೀಪಾವಳಿಗೆ ಮೊದಲು ನಿನ್ನ ಸೊಸೆಯನ್ನು ತವ್ರಿಗೆ ಕಳಿಸ್ಬಿಡು ಅಂತಷ್ಟೇ ಆಕೆ ಹೇಳ್ತಾರೆ. ಹಾಗಂದ್ರೆ ಅಂತ ನಿಂಗವ್ವ ಓಬವ್ವ ನಾಗುತಿ ಆಡಿದ ಬಿರುನುಡಿಯನ್ನು ಕೇಳಿ ಏನೋ ಕೆಟ್ಟ ಕನಸು ಕಂಡು ಹೆದರದವಳ ಹಾಗೆ ಕೇಳ್ತಾಳೆ. ಏನಿಲ್ಲ, ತವ್ರ ಮನೆಯಲ್ಲಿ ಬುದ್ಧಿ ಇರೋಷ್ಟು ದಿವಸ, ಬುದ್ಧಿ ಬರೋಷ್ಟು ದಿವಸನೂ ಅಲ್ಲಿದ್ದು ಬರಲಿ. ಹೀಗೆ ಲಿಂಗ ನೆಕ್ಕೋ ನಾಯಿ ಮಾತಾಡೋದನ್ನ ಕಲಿಸಿರೋ ತಾಯಿ ಮಗಳಿಗೆ ಒಂದು ಸ್ವಲ್ಪ ಬುದ್ಧಿ ಹೇಳಲಿ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಅಲ್ಲ, ಅವ್ರು ಕರೀದೆ ನಾವು ಕಳಿಸಿದ್ರೆ ಅಂತ ನಿಂಗವ್ವ ಇನ್ನೂ ರಾಗ ತೆಗೆದಾಗ, ನಿಮ್ಮ ಮಗಳ ನಡತೆ ಸರಿಗಿಲ್ಲ ಅಂತ ಬೀಗಿತ್ತಿಗೆ ಮುಖಕ್ಕೆ ಹೊಡೆದು ಹೇಳ್ಬೇಕೇನು? ಅವ್ರು ಸೂಕ್ಷ್ಮ ತಿಳ್ಕೊಂಡ್ರೆ ಅವ್ರ ಮಗಳು ಸುಖವಾಗಿರ್ತಾಳೆ, ಇಲ್ಲ ಅಂದರೆ ಬೇಡ ಬಿಡು, ಚಿಂತೆ ಮಾಡಬೇಡ, ನಿನ್ನ ಮಗ ಏನು ಷಂಡ ಅಲ್ಲ, ಬೇರೊಬ್ಬ ಹೆಂಡತಿ ಅವನಿಗೆ ಬರ್ತಾಳೆ ಅಂತ ನಿರ್ದಾಕ್ಷಿಣ್ಯವಾಗಿ ಹೇಳಿ ಓಬವ್ವನಾಗತಿ ಮಾತನ್ನು ಮುಗಿಸ್ತಾರೆ.
ತಾನು ಸೊಸೆಯನ್ನ ಕಾಣ್ಲಿಕ್ಕೆ ಅಂತ ಹೋಗಿದ್ದು ಹೀಗೆ ಹಾವಾಗಿ ತಿರುಗಿಬಿತ್ತಲ್ಲ ಅಂತ ನಿಂಗವ್ವಂಗೆ ಸಂಕಟ ಆಗತ್ತೆ. ಅದೇ ಸಂಕಟದಲ್ಲಿ ಮದಕರಿ ನಾಯಕನ ಮುಂದೆ ಹೋಗಿ ಮಾತಾಡ್ತಾಳೆ. ನೋಡು, ಕೆಟ್ಟದ್ದನ್ನ ಕೂಡಿಸ್ಬೇಕು ಅಂತಾರೆ, ನಾನು ಹೋದದ್ದು ಕೂಡಿದ್ದನ್ನ ಕೆಡಿಸ್ದ ಹಾಗಾಯ್ತಲ್ಲಣ್ಣ ಅಂತ ಅಳಕ್ ಶುರು ಮಾಡಿದಾಗ ಮದಕರಿ ನಾಯಕ ಹೇಳ್ತಾನೆ, ಕೂಡಿದ್ರ ಅಲ್ವಾ ಅಮ್ಮ ಕೆಡಿಸೋ ಮಾತು, ಮೊದಲೇ ಕೆಟ್ಟಿತ್ತು, ಇನ್ನು ಕೊಳತು ನಾರೋದು ಬೇಡ, ಹಿರಿಯರು ಹೇಳಿದ ಹಾಗೆ ಮಾಡು ಅಂತ ಹೇಳ್ಬಿಟ್ಟು ಅದು ತನ್ನ ಸಂಸಾರಕ್ಕೆ ಸಂಬಂಧಿಸಿದ ವಿಷಯವೇ ಅಲ್ವೇನೋ, ಬೇರೆ ಯಾರ್ದೋ ವಿಷಯವೇನೋ ಅನ್ನೋ ಹಾಗೆ ಮದಕರಿ ನಾಯಕ ತಾಯಿ ಎದುರಿಗೆ ಹೇಳ್ಬಿಟ್ಟು ಅಲ್ಲಿ ನಿಲ್ಲದೆ ಹೊರಟು ಹೋಗ್ತಾನೆ. ಮನೆಗೆ ದೀಪ ಅಂತ ತಂದಿದ್ದು ಕೊಳ್ಳಿ ಆಗೋಯ್ತಲ್ಲ ಅಂತ ನಿಂಗವ್ವ ಮರುಗಲಿಕ್ಕೆ ಪ್ರಾರಂಭ ಆಗುತ್ತೆ. ಈ ಮಾತೆಲ್ಲ ಆಗಿ ಸುಮಾರು 4-6 ದಿನಕ್ಕೆ ಚಿತ್ರದುರ್ಗದಿಂದ ತರೀಕೆರೆಗೆ ರಾಣಿ ಹೋಗ್ತಾಳೆ. ಅಂದರೆ ಈ ರಾಜ್ಕುಮಾರಿ ಲಕ್ಕಂಬಿಕೆ ಹೋಗ್ತಾಳೆ. ಹಾಗೆ ಬಂದ ಮಗಳನ್ನ ನೋಡಿ ಹನುಮಪ್ಪ ನಾಯಕರು ಕೇಳ್ತಾರೆ, ಅಲ್ಲ ನಾವು ಕರೆಸೇ ಇಲ್ಲ, ಕರೆಸದೆ ಬಂದದ್ದೇಕೆ ಅಂತ ಕೇಳಿದ್ದಕ್ಕೆ, ನೀವು ಕರೆಸ್ಲಿಲ್ಲ, ಅವ್ರು ಕಳಿಸಿದ್ರು, ಬೇಡ ಅಂತ ಬಿಸಾಡಿದ್ರೆ ಮೂಲೆಯಲ್ಲಿರೋಕ್ಕೆ ನಾನೇನು ಬೇಡ ಅಂತ ಬಿಸಾಡಿದ್ರೆ ಮೂಲೆಯಲ್ಲಿರೋಕ್ಕೆ ನನ್ನ ಮಗಳೇನು ಕಸ್ಬರ್ಕೆನಾ, ಇನ್ನು ಸೊಸೆ ಬೇಕು ಅಂದರೆ ಅವರೇ ಕಾಲಕ್ಕೆ ಬಿದ್ದು ಬರಲಿ ಅಂತ ಸಿಟ್ಟಿಗೆದ್ದು ಗಂಗವ್ವನಾಗ್ತಿ ಹೇಳ್ತಾಳೆ. ಗಂಗವ್ವನಾಗ್ತಿ ಲಕ್ಕಾಂಬಿಕೆಯ ತಾಯಿ. ಅವರು ಕರೆಸ್ಲಿಲ್ಲ, ಇವರು ಹೋಗ್ಲಿಲ್ಲ. ಈ ಮದುವೆ ಎರಡು ಮನೆತನಗಳನ್ನ ಕೂಡಿಸದೆ ಕವಲಾಗಿಸ್ತು. ಕವಲೊಳಗೆ ಕಿಚ್ಚಿನ ಕಿಡಿ ಮೂಡ್ಕೊಂತು, ಒಳಗಡೆನೆ ಹೊಗೆ ಆಡೋಕ್ಕೂ ಪ್ರಾರಂಭ ಆಯಿತು. ಆಗ ಹೊಗೆಯಾಡೋಕ್ಕೆ ಆರಂಭಿಸಿದ್ದು ಎಲ್ಲಿಗೆ ಹೋಗಿ ನಿಲ್ಲುತ್ತೆ ನೋಡೋಣ. ಈ ಕಡೆ ಮದಕರಿ ನಾಯಕರಿಗೆ ಗುಡಿ ಕೋಟೆಯ ಪಾಳೆಯಗಾರರಾದಂತಹ ಮುಮ್ಮಡಿ ಜಟಂಗಿ ನಾಯಕರ ಮಗಳು ಪದ್ಮವನಾಗತಿ ಮತ್ತು ಜರಿಮಲೆಯ ಪಾಳೆಯಗಾರರಾದ ಇಮ್ಮಡಿ ಬೊಮ್ಮಣ್ಣ ನಾಯಕರ ಮಗಳು ಬಂಗಾರವನಾಗತಿ ಇವ್ರ ಜೊತೆಗೆ ವಿವಾಹವನ್ನು ನಿಶ್ಚಯ ಆಗಿದೆ ಅಂದ್ಬಿಟ್ಟು ಒಂದು ವಿವಾಹ ಮಹೋತ್ಸವದ ಆಹ್ವಾನದ ಪತ್ರಿಕೆ ಚಿತ್ರದುರ್ಗದಿಂದ ತರೀಕೆರೆಗೆ ಬರುತ್ತೆ. ಆಗ ಅಲ್ಲಿವರೆಗೂ ಹೊಗೆಯಾಗಿ ಇದ್ದಿದ್ದು ಈಗ ಉರಿಯಾಗಿ ಉರಿಲಿಕ್ಕೆ ಪ್ರಾರಂಭ ಆಗುತ್ತೆ. ಇನ್ನು ಈ ಕಡೆ ಒಂದೇ ಹಸೆ ಮೇಲೆ ಕೂತ್ಕೊಂಡು ಇಬ್ಬರು ಮದುವಣಗಿತ್ತಿಯರ ಕೊರಳಿಗೆ ತಾಳಿ ಕಟ್ಟಿದ ಮದಕರಿ ನಾಯಕನನ್ನ ನೋಡಿ ಒಬ್ಬ ನಾಗತಿಯ ವೃದ್ಧ ಹೃದಯ ಸಂತೋಷಕ್ಕಿಂತ ಹೆಚ್ಚಾಗಿ ಹೆಮ್ಮೆಯಿಂದ ಬೀಗತ್ತೆ. ಹೊಸ ಪ್ರಾಯ ಬಂದ ಹಾಗೆ ಮದುವೆ ಮನೆಯಲ್ಲೆಲ್ಲ ಓಡಾಡ್ತಾರೆ. ಹಿಂದೆ ನಡೆದ ನಾಯಕರ ಮದುವೆ ಈ ವಿವಾಹದ ವೈಭವದ ಮುಂದೆ ಏನೂ ಅಲ್ಲ ಅಂತ ನೋಡಿದ ಜನ ಹೇಳ್ತಾರೆ. ಇದನ್ನು ಕಂಡು ಸಂತೋಷ ಪಡೆದವರೇ ಅಲ್ಲಿರೋದಿಲ್ಲ. ಆದರೆ ಹೊರಗಡೆ ಎಷ್ಟೇ ಸಡಗರದಿಂದ ಓಡಾಡಿದ್ರು ಕೂಡ ನಿಂಗವ್ವನ ಹೃದಯ ಮಾತ್ರ ಹಿರಿಯ ಸೊಸೆಯನ್ನು ನೆನೆದು ಮರುಗ್ತಾ ಇರುತ್ತೆ. ಸಣ್ಣ ಮಾತಿಗೆ ಜೀವ ಇಡೀ ದುಃಖಕ್ಕೆ ಸೆರೆ ಆಯ್ತಲ್ಲ ಆ ಅರಿಯದ ಹೆಣ್ಣು ಜೀವ ಅಂತ ಈಕೆ ಒಳಗಡೆನೆ ಮರುಗ್ತಾ ಇರ್ತಾಳೆ. ಹಾಗೇನೆ ಹಿರಿಯ ನಾಗತಿಯವರು ಕೂಡ ಅನ್ಕೋತಾ ಇರ್ತಾರೆ. ತಾವು ಹೆಣ್ಣಾಗಿದ್ರು ಕೂಡ ಬೇರೆಯವರ ಹೆಮ್ಮೆಯನ್ನು ಅಡಗ್ಸಕ್ಕೆ ಅಂತ ಹೊರಟುಬಿಟ್ಟು ಅದರಲ್ಲಿ ತಾವು ಬೇರೆಯವ್ರಿಗಿಂತ ಕಡಿಮೆ ಏನಲ್ಲ ಅಂತ ತೋರಿಸ್ಕೊಂಡು ಅರಿದ ಜನರೆದುರಿಗೆ ಚಿಕ್ಕ ಮಕ್ಕಳ ಸಂಸಾರ ಕೆಡಿಸಿದ್ರು ಅನ್ನೋ ಅಪವಾದಕ್ಕೆ ದಾರಿ ಮಾಡಿಕೊಟ್ರಲ್ಲ. ಇಷ್ಟು ಸಂತೋಷದಲ್ಲಿ ಒಂದು ಕ್ಷಣವಾದ್ರೂ ಹಿರಿಯ ಸೊಸೆಯನ್ನು ನೆನೆಸ್ಕೊಳ್ಳಿಲ್ವಲ್ಲ, ಬಾಯಿ ಬಿಟ್ಟು ಒಂದು ಮಾತು ಆಡ್ಲಿಲ್ವಲ್ಲ ಅಂತ ಹೇಳ್ಬಿಟ್ಟು ಹಿರಿಯ ನಾಗತಿ ಬಗ್ಗೆನೇ ನಿಂಗವ್ವ ಕೊರಗ್ತಾ ಇರ್ತಾಳೆ. ಇದೆಲ್ಲ ನಿಜವೇ. ಪತಿಯಿಂದ ದೂರಳಾದ ಹಿರಿಯ ಸೊಸೆ ಲಕ್ಕಾಂಬಿಕೆಯ ಹೆಸರನ್ನು ಓಬವ್ವ ನಾಗತಿ ಯಾರ ಮುಂದೂ ಆಡಿರೋದಿಲ್ಲ. ಅಷ್ಟೇ ಅಲ್ಲ, ಆಕೆ ನೆನಪೇ ಇಲ್ಲದೆ ಇರೋರ ಹಾಗೆ ನಡ್ಕೊಂಡಿರ್ತಾರೆ. ಮದುವೆ ಸಡಗರ ಮುಗಿಯೋವರೆಗೂ ಅಷ್ಟೇ ಇದೆಲ್ಲ. ಆ ಸದ್ದು ಸಡಗರ ಮುಗಿಯುತ್ತೆ. ಅದುವರೆಗೂ ತೊಳೆದ ಕನ್ನಡಿ ಹಾಗೆ ಬೆಳಗ್ತಿದ್ದ ಓಬವ್ವ ನಾಗತಿಯರ ಮುಖ ಮಂಕಾಗುತ್ತೆ. ಕಣ್ಣಲ್ಲಿ ಏನೋ ನೋವು ಮಡುಗಟ್ಟುತ್ತೆ. ಉಸಿರಿಳಿದ ತಿದಿಯಂತೆ ಕೂಗುತ್ತಾರೆ. ಮದುವೆಯ ಆಯಾಸದಿಂದವೇನೋ ಅನ್ನೋ ಹಾಗೆ ಹಾಸಿಗೆ ಹಿಡಿದು ಮಲಗಿದವರು ಒಂದು ದಿನ ಹೊನ್ನವಿಯ ಕೈಯಲ್ಲಿ ನಿಂಗವ್ವನನ್ನ ಕರೆಸ್ತಾರೆ. ಆಕೆ ಬರ್ತಾಳೆ. ನೋಡು, ಆಗ್ಬೇಕಾದ್ದೆಲ್ಲ ಆಗಿದೆ. ಒಂದು ಒಳ್ಳೆ ಶುಕ್ರವಾರ ಉಚ್ಚಂಗಮ್ಮ ಅವರಿಗೆ ಪೂಜೆ ಮಾಡಿಸಿ 108 ಜನರಿಗೆ, 108 ಜನ ಮುತ್ತೈದೆಯರಿಗೆ ಅರಿಶಿನ ಕುಂಕುಮ ಬಾಗಿನ ಕೊಡಿಸು, ಅದು ಹೊಸ ಸೊಸೆಯರ ಕೈಯಲ್ಲಿ ಅಂತ ಹೇಳ್ತಾರೆ. ಮದುವೆ ಮೊದಲೇ ಸೊಸೆಯರು ಗೌರಿ ಪೂಜೆ ಮಾಡುವಾಗ ಸುವಾಸಿನಿಯರ ಪೂಜೆಯನ್ನು ಮಾಡಿದ್ರಲ್ಲ, ಆದರೂ ಈಗ ಯಾಕಿದು ಅಂತ ನಿಂಗವ್ವ ಯೋಚಿಸ್ತಾಳೆ. ಯಾಕವ್ವ, ಏನಾದರೂ ಹರಕೆ ಹೊತ್ತಿದ್ರಾ ಅಂತ ಕೇಳಿದಾಗ, ಹರಕೆ ಅಲ್ಲ ಕಣವ್ವ, ಶಾಪದ ಭಯ ಅಂತ ಒಬ್ಬವನಾಗ್ತಿ ಹೇಳ್ತಾಳೆ. ಶಾಪದ ಭಯನಾ? ಯಾರು ಶಾಪದ ಭಯ ಅವ್ವ ಅಂತ ನಿಂಗವ್ವ ಚಕಿತಲಾಗ್ತಾಳೆ. ಹಿರಿ ಸೊಸೆದಮ್ಮ, ಮತ್ತೆ ಆಕೆ ಹೆತ್ತ ತಾಯಿದು. ದೇಶವೆಲ್ಲ ನಕ್ಕಾಗ ಅವರು ಕಣ್ಣಿಟ್ಟು ನಮ್ಮನ್ನು ಶಪಿಸದೆ ಬಿಡ್ತಾರೇನಮ್ಮ? ಗಂಡಸಿನ ಸಾವಿರ ಶಾಪಕ್ಕಿಂತ ಹೆಣ್ಣಿನ ನಿಟ್ಟಿಸಿರು ಹಾಲಾಹಲ ಕಣವ್ವ, ಅದು ಈ ವಂಶಕ್ಕೆ ತಟ್ಟದಿರ್ಲಿ ಅಂದ್ಬಿಟ್ಟು ಈ ಮುತ್ತೈದೆಯರ ಪೂಜೆ ಮಾಡಿಸು ಅಂತ ಹೇಳಿದ್ದು. ಆದಷ್ಟು ಬೇಗ ಮಾಡಿಸು, ಇಲ್ಲಾಂದ್ರೆ ಈ ಸೊಸೆಯರ ಬಸರು ಕೂಡ ಬರಡಾದೀತು ಅಂತ ಒಬ್ಬವನಾಗ್ತಿ ಹೇಳ್ತಾಳೆ. ನೀವು ಎದ್ದು ಓಡಾಡೋ ಹಾಗಾಗಿ ಈ ಶುಭ ಕಾರ್ಯವನ್ನ ಅಗತ್ಯವಾಗಿ ಮಾಡಿಸೋಣ ಅಂತ ನಿಂಗವ್ವ ಹೇಳ್ತಾಳೆ. ಆಗ ನಾಗತಿ ಹೇಳ್ತಾಳೆ, ನಾನು ಹೇಳೋದಕ್ಕಿಂತ ಕಾಯಬೇಡಮ್ಮ, ಹೆಂಗಸಿನ ಶಾಪ ಅಂದರೆ ಕರಡು ಹುಲ್ಲಿಗೆ ಬೆಂಕಿ ಬಿದ್ದ ಹಾಗೆ, ಬಿತ್ತು ಅಂತ ಗೊತ್ತಾಗೋದ್ರಲ್ಲಿ ಇಡೀ ಹುಲ್ಲಿನ ಮೇಲೆ ಸುಟ್ಟು ಹೋಗಿರುತ್ತೆ. ಸುಮ್ಮನೆ ತಡ ಮಾಡಬೇಡ, ಆ ಕಾರ್ಯ ಸುಲಭವಾಗಿ ಮುಗೀಲಿ. ಮಹಾತಾಯಿ ಬಲಗಡೆಯಿಂದ ಹೂ ಕೊಟ್ಟರೆ ನಾನು ಮತ್ತೆ ಜೀವ ಬಂದು ಎದ್ದು ಓಡಾಡ್ತೀನಿ, ನನ್ನ ಮೈಗೇನೂ ಆಗಿಲ್ಲ ಅಂತ ಹೇಳ್ತಾರೆ. ಆ ಮಾತು ಹಿರಿ ಸೊಸೆಯ ನೋವು ಓಬವ್ವನಾಗ್ತಿರೋ ಹೃದಯದಲ್ಲಿ ಎಷ್ಟು ಆಳವಾಗಿ ಬೇರ್ಬಿಟ್ಟಿದೆ ಅನ್ನೋದಕ್ಕೆ ಒಂದು ಅಳತೆಗೋಲಾಗಿರುತ್ತೆ.
ತಾನು ಈಕೆಗೇನು ಚಿಂತೆ ಇಲ್ಲ ಅಂತ ಅಂದ್ಕೊಂಡ್ನಲ್ಲ ಅಂತ ನಿಂಗವ್ವಂಗೆ ಆಶ್ಚರ್ಯ ಆಗತ್ತೆ. ಜೊತೆಗೆ ಅಷ್ಟು ದಿನ ತಮ್ಮ ಮನಸ್ಸಿನಲ್ಲಿದ್ದ ನೋವನ್ನು ಯಾವತ್ತೂ ಪ್ರಕಟ ಮಾಡದೇ ಇರೋಂತಹ ಅವರ ಚಿತ್ತಸ್ಥೈರ್ಯವನ್ನು ಕಂಡು ಈಕೆಗೆ ಆಶ್ಚರ್ಯನೂ ಆಗತ್ತೆ. ಅದಕ್ಕಿಂತ ಮಿಗಿಲಾಗಿ ಒಬ್ಬವನಾಗತಿ ಹೆದರಿದ ಶಾಪ ನಿಂಗವ್ವನನ್ನು ಮತ್ತಷ್ಟು ಭಯಂಕರವಾಗಿ ಕಾಡಿಸುತ್ತೆ. ಆತುರಾತುರವಾಗಿ ಸುವಾಸಿನಿಯರ ಪೂಜೆಯನ್ನು ಮಾಡಿಸ್ತಾಳೆ. ಆ ಪೂಜೆ ನಡೆಯಿತು. ನಡೆದ ಮೇಲೆ ಮತ್ತೆ ಮೊದಲಿನ ಹಾಗೆ ಆಗ್ತೀನಿ ಅಂತ ಒಬ್ಬವನಾಗ್ತಿ ಹೇಳಿರ್ತಾರೆ. ಆದರೆ ಅದು ಆಗೋದಿಲ್ಲ. ದಿನ ಕಳೆದ ಹಾಗೆ ಉರಿಯೋ ಮೇಣದ ಬತ್ತಿ ಹಾಗೆ ಅವ್ರ ದೇಹ ಕರಗಕ್ಕೆ ಶುರು ಆಗುತ್ತೆ. ಆಕೆ ಹಾಗೆ ಕರಗಲಿಕ್ಕೆ ಅಂತ ಪ್ರಾರಂಭ ಮಾಡ್ತಾ ಮಾಡ್ತಾ ಅರಮನೆ ವೈದ್ಯರು, ಜೋಯಿಸರು, ಪ್ರಧಾನಿಗಳು, ದಳವಾಯಿಗಳು, ಆಪ್ತೇಷ್ಟರುಗಳು ಬಂದು ಹೋಗೋದು ದಿನ ದಿನಕ್ಕೂ ಹೆಚ್ಚಾಗ್ತಾ ಹೋಗುತ್ತೆ. ನೂರಾರು ಜನ ಬರ್ತಿದ್ರು ಹೋಗ್ತಿದ್ರು ಕೂಡ ಒಬ್ಬವನಾಗತಿಗೆ ಅವ್ರು ಯಾರ ಪರ್ವೇನೂ ಇರೋದಿಲ್ಲ. ಅವ್ರಿಗೆ ಯಾರು ಬೇಕೇ ಇರ್ಲಿಲ್ವಾ ಅಂತ ಅನ್ನೋ ಹಾಗಿರ್ತಾರೆ. ಆಕೆಗೆ ಬೇಕಾಗಿದ್ದು ಇಬ್ರೇನೆ, ಚಿಕ್ಕಂದಿನ ಸಂಗಾತಿಯಾಗಿದ್ದ ಹೊನ್ನವ್ವ ಮತ್ತು ವೃದ್ಧಾಪ್ಯದಲ್ಲಿ ಊರಗೋಲಾಗಿದ್ದಂತಹ ಮದಕರಿ ನಾಯಕ. ಯಾರು ಬರಲಿ, ಯಾರು ಹೋಗ್ಲಿ, ಏನ್ ಮಾತಾಡ್ಲಿ, ಅವರಿಬ್ಬರನ್ನ ಮಾತ್ರ ಆಕೆ ಕರೀತಾ ಇದ್ರು, ಕೇಳ್ತಾ ಇದ್ರು. ಆಕೆ ಬೇಕನ್ಸಿದ್ರು ಕೂಡ, ಜೊತೆಗಿದ್ದಾಗ್ಲೂ ಕೂಡ ಆಕೆ ಕರೆದಾಗೊಮ್ಮೆ ಅವರು ಅವೇ ನಾನು ಇಲ್ಲೇ ಇದ್ದೀನಿ ಅಂತ ಹೇಳಿದ್ರು ಕೂಡ ಅವ್ರ ಕೈ ಹಿಡಿದು ನೋಡ್ತಾ ಇರೋರು ಮುಖವನ್ನ. ಕಣ್ಣು ಬಿಟ್ಟಾಗ ಹೊನ್ನವ್ವ ಕಾಣಿಸ್ಬೇಕು, ಕೈ ಚಾಚಿದಾಗ ಮದಕರಿ ನಾಯಕ ಆ ಕೈಗೆಟಕೋಗೆ ಹಾಗೆ ನಿಂತಿರ್ಬೇಕು. ಅದಾಗದೆ ಯಾವಾಗಲೂ ಒಮ್ಮೆ ಕಣ್ಣು ಮಂಜಾಗಿ ಕಾಣದ್ದು ಕಾಣಿಸದೇ ಇದ್ದಂಗೆ ಆದಾಗ, ಕೈಗೆ ಸಿಕ್ಕೋದು ಸಿಕ್ಕದೆ ಇದ್ದಂಗೆ ಆದಾಗ ತಡವರಿಸ್ತಾ ಇರ್ತಾರೆ. ಅಲ್ಲ, ಈ ಕಾಲಕ್ಕೂ ಹತ್ರ ಇಲ್ಲದೆ ಎಲ್ಲ ಎಲ್ಲಿ ಹೋದ್ರು ಅಂತ ಸಿಡಿಮಿಡಿ ಮಾಡ್ಕೊಳ್ತಾ ಇರ್ತಾರೆ. ಯಾಕೆ ಈ ವೃದ್ಧೆಗೆ ಕಣ್ಣು ಮಂಜಾಯ್ತಾ ಅಂಥೇಳಿ ಎಲ್ಲರೂ ಅಂದ್ಕೊಳ್ತಾ ಇದ್ದಾರೆ. ನಾವಿಲ್ಲೇ ಇದ್ದೀವಿ, ಎಲ್ಲೂ ಹೋಗಿಲ್ಲ ಅಂತ ಅವ್ರು ಹೇಳಿದಾಗ, ಮೆತ್ತಗೆ ಹೇಳಪ್ಪ, ಕಿವಿಗೇನೋ ಆಗಿದೆ, ಸಣ್ಣ ಸದ್ದಾದ್ರೂ ಕಿವಿಲಿ ತಮಟೆ ಹೊಡೆದಂಗೆ ಆಗುತ್ತೆ ಅಂತ ಅನ್ನೋರು. ಮಾತಾಡಿದ್ರೆ ಹಾಗೆ, ಮಾತಾಡದೆ ಸುಮ್ಮನಿದ್ರೆ ಮುದುಕಿ ಹತ್ರ ಏನು ಮಾತು, ಎಷ್ಟು ಮಾತು ಅಂತ ಬೇಸರ ಆಯ್ತೇನಪ್ಪ, ಬೇಜಾರು ಮಾಡ್ಕೋಬೇಡಿ, ಇನ್ನೇನು ಒಂದೆರಡು ದಿನ ಅಷ್ಟೇ ಅಂತ ಸುತ್ತ ನೆರೆದವರೆಲ್ಲರೂ ಕಣ್ ತುಂಬಿಕೊಳ್ಳೋ ಹಾಗೆ ಒಬ್ಬವನಾಗದೆ ಮಾಡ್ತಾ ಇದ್ರು. ಆಕೆ ಮಾತು ಕೂಡ ಅಷ್ಟೇ, ಹೀಗೆ ಅಂತ ಖಚಿತವಾಗಿಲ್ಲ. ಕನಸು, ನೆನಪು ಅಥವಾ ಯಾವುದೋ ಇರುವಿಕೆಗಳ ನಡುವೆ ಎಲ್ಲೆಲ್ಲೋ ಆಕೆ ಮನಸ್ಸು ತೂಗಾಡ್ತಿರುತ್ತೆ. ಆಷಾಢ ಮಾಸದ ಗಾಳಿ ಹಾಗೆ ಎಲ್ಲೋ ಬೀಸುತ್ತೆ, ಯಾವಾಗಲೂ ನಿಲ್ಲುತ್ತೆ. ಯಾರೊಬ್ಬರು ಕೂಡದೆ ಸುಮ್ಮನೆ ಜೋರಾಗಿ ಬೀಸಿಬಿಟ್ಟ ಹುಡುಗರ ಕೈಯ ಉಯ್ಯಾಲೆ ಹಾಗೆ ಅದು ತೂಗಾಡ ಮಾಡ್ತಾ ಇರುತ್ತೆ. ಆಕೆಗೆ ಬರೀ ನೆನಪುಗಳು, ಎಂದೆಂದಿಂದೋ ನೆನಪುಗಳು ಬರ್ತಾ ಇರುತ್ತೆ. ಮತ್ತೆ ತಿಮ್ಮಣ್ಣ ನಾಯಕರು ಸಾಳು ನರಸಿಂಹರಾಯನ ಪಟ್ಟದ ಕುದುರೆಯನ್ನು ಹಿಡಿಯಕ್ಕೆ ಹೋಗಿ ಕೈ ಕಳ್ಕೊಂಡು ಬಂಗಾರದ ಕೈಯಲ್ಲಿ ಬಾಣ ಹೊಡೆದು ಪಟ್ಟದಾನಿಯನ್ನು ಕೊಂದದ್ದು ನೆನಪಾಗ್ತಾ ಇರುತ್ತೆ.
ಕಸ್ತೂರಿ ರಂಗಪ್ಪ ನಾಯಕರು ಹಿರಿಯೂರು ನಾಗತಿಯ ಓಲೆ ಭಾಗ್ಯವನ್ನು ಉಳಿಸಿ ಹೊನ್ನಿನ ಆರತಿ ಎತ್ತಿಸ್ಕೊಂಡದ್ದು ನೆನಪಾಗ್ತಿರುತ್ತೆ. ಭರಮಪ್ಪ ನಾಯಕರು ಹರಪನಹಳ್ಳಿಯನ್ನು ಗೆದ್ದು ನಡುಪೇಟೆಯಲ್ಲಿ ಮೇಳ ಕಟ್ಟಿಸಿ ಶತ್ರುಗಳ ಆರ್ತನಾಗದ ಕೇಳಕ್ ಸಾಧ್ಯ ಆಗದೆ ಧರ್ಮಕಹಳೆ ಊದಿಸಿದ್ದು ನೆನಪಾಗ್ತಿರುತ್ತೆ. ದೊಡ್ಡೇರಿಯ ನವಾಬ ಅಫೀಮು ಸಿಗದೆ ಕೋಟೆಯನ್ನು ದುರ್ಗದವ್ರಿಗೆ ಒಪ್ಪಿಸಿದ್ದು ಆಗಾಗ ನೆನಪಾಗ್ತಾ ಇರುತ್ತೆ. ಸಂಪಿಗೆ ಸಿದ್ದೇಶ್ವರನ ದೇವಸ್ಥಾನದ ಮುಂದಿದ್ದ ಸಿದ್ಧರ ಹಲಸಿನ ಮರದಿಂದ ರಕ್ತದ ಸೋನೆ ಸುರಿದದ್ದು ನೆನಪಾಗಿ ಬೆಚ್ಚುತ್ತಾ ಇರ್ತಾರೆ. ಹಿರೇ ಮದಕರಿ ನಾಯಕನ ಕಾಲದಲ್ಲಿ ದುರ್ಗದಲ್ಲಿ ಸಣ್ಣ ಭೂಕಂಪನ ಆಗಿ ಹಿಡಿಂಬೇಶ್ವರನ ದೇವಾಲಯದ ಮುಂದಿನ ಕಲ್ಲು ಕಂಬ ಎಡಕ್ಕೆ ಬಾಗಿದ್ದು ಗೊತ್ತಾಗ್ತಾ ಇರುತ್ತೆ. ಅದೇ ನಾಯಕರು ಹರಪನಹಳ್ಳಿಯ ಸೋಮಶೇಖರ ನಾಯಕನ ಕರವಾಲವನ್ನು ಕಸಿದುಕೊಂಡು ಸೋಟೆ ತಿವಿದಿದ್ದು ನೆನಪಾಗ್ತಿರುತ್ತೆ. ಈ ನಾಯಕರ ಜಂಗಿ ಲಡಾಯಿಯಲ್ಲಿ ಅವರಿಗೆ ಅಂಬಾರಿನ ವೀರ ಸ್ವರ್ಗವಾದದ್ದು ಕೂಡ ಜ್ಞಾಪಕ ಬರ್ತಾ ಇರುತ್ತೆ. ಹೀಗೆ ಎಂದೆಂದೋ ಕತೆಗಳು, ಎಲ್ಲಿವೋ ನೆನಪುಗಳು, ಏನೇನೋ ಪೈಕೆಗಳು, ಕನಸುಗಳು. ಒಮ್ಮೆ ಕೆಟ್ಟ ನೆನಪು ಸುಳಿದಾಗ ಮತ್ತೆ ಹಾಗಾಗಬಾರ್ದು ಅಂತ ಸಣ್ಣ ದನಿಯಲ್ಲಿ ನರಳ್ತಾ ಇರ್ತಾರೆ. ಸವಿಗನಸುಗಳು ಮನದಲ್ಲಿ ಮರುಕಳಿಸಿದಾಗ ಆ ದೊರೆ ಮಗ ಬದುಕಿದ್ರೆ ಹಾಗೆ ಬದುಕಬೇಕು, ಸತ್ರೆ ಹಾಗೆ ಸಾಯ್ಬೇಕು ಅಂತ ಸಾವು ಸಾವಲ್ಲ, ಸಾವಿನ ಮೇಲೆ ದಿಗ್ವಿಜಯ ಅಂತ ಏರಿದ ಧ್ವನಿಯಲ್ಲಿ ಹೇಳ್ತಾ ಇರ್ತಾರೆ. ತನ್ನ ಹತ್ರ ಕೂತಿದ್ದ ಮದಕರಿ ನಾಯಕನ ಕೈಯನ್ನು ಒತ್ತಿ ಹಿಡಿದು, ಗಂಡು ಅಂದ್ರೆ ದುರ್ಗದ ದೊರೆ ಅಂದ್ರೆ ಹಾಗಿರ್ಬೇಕು ನೋಡಪ್ಪ, ಭೂಮಿ ತಾಯಿಗಲ್ದೆ ಶತ್ರುಗೆ ಬೆನ್ನು ತೋರಿಸ್ಬಾರ್ದು ಅಂತ ಎಷ್ಟೋ ಸಲ ಹೇಳ್ತಾ ಇದ್ರು. ಈ ಮಾತನ್ನ ಕೇಳ್ತಾ ಕೂತು ಮೌನವಾಗಿ ಕೂತಿದ್ದ ಮದಕರಿ ನಾಯಕನಿಗೆ ಒಮ್ಮೊಮ್ಮೆ ರೋಮಾಂಚನವಾಗೋದು, ಒಮ್ಮೊಮ್ಮೆ ಎದೆಯಲ್ಲಿ ಉತ್ಸಾಹ ತುಂಬಿ ಬರ್ತಿತ್ತು. ಅವ್ವ, ನಿಮ್ಮ ಕನಸು, ನಿಮ್ಮ ನೆನಪು ನಮ್ಮ ಬದುಕಿಗೆ ದಾರಿ ದೀಪ ಅಂತ ಹೇಳ್ಬಿಟ್ಟು ಒಬ್ಬೊಬ್ಬನಾಗ್ತಿಯ ಕೈಯನ್ನ ಒತ್ತಿ ಹಿಡಿತಾ ಇರ್ತಿದ್ದ. ಅದು ಭಾಷೆ ಕೊಟ್ಟಾಗ ಅನ್ನಿಸ್ತಾ ಇತ್ತು. ಆಕೆ ಮಾತನ್ನ ಕೇಳಿದವರು ಒಮ್ಮೆ ಕಂಬನಿಗರಿಯವರು, ಒಮ್ಮೆ ಹೆಮ್ಮೆಯಿಂದಲೇ ಬೀಗೋರು. ಆದ್ರೆ ಹೊನ್ನವ್ವಗೆ ಮಾತ್ರ ಅದ್ಯಾವುದೂ ಇಲ್ಲ. ಆಕೆ ಕಣ್ಣಲ್ಲಿ ಸದಾ ಕಣ್ಣೀರಿನ ಧಾರೆ ಹರಿತಿತ್ತು. ಆಕೆ ಕನಸು ಹೇಳಿದಾಗ್ಲೂ ಅಷ್ಟೇ, ಎಚ್ಚರವಾಗಿ ಮಾತಾಡಿಸಿದಾಗ್ಲೂ ಕೂಡ ಅಷ್ಟೇನೆ. ಹಾಗೆ ಒಮ್ಮೆ ಎಚ್ಚರಿಕೆ ಬಂದಾಗ ಒಬ್ಬೊಬ್ಬನಾಗ್ತಿ ಬಹಳ ಪ್ರಯಾಸದಿಂದ ಏನೋ ಮರೆತ ಮಾತನ್ನ ನೆನಪಿಗೆ ತಂದುಕೊಂಡು ಮದಕರಿ ನಾಯಕನಿಗೆ ಹೇಳ್ತಾರೆ, ಅಪ್ಪಯ್ಯ, ಪ್ರಧಾನಿಗಳ ಜೊತೆಗೆ ನಿಮಗೆ ಸದರ ಬೇಡ. ನಮ್ಮ ಹಿರಿಯರು ಹೇಳ್ತಾ ಇದ್ರು, ನರಸಪ್ಪಯ್ಯ ಅಂದ್ರೆ ನಾಗರ ಹಾವಿನ ಹಾಗೆ ಅಂತ, ನಂಬಿದ್ರೆ ನಿಧಿ ಹಾಗೆ ಕಾಪಾಡ್ತಾರೆ, ಕಚ್ಚಿದ್ರೆ ಕಾಳಿಂಗ ಸರ್ಪ ಅಂತ ಹೇಳ್ತಿದ್ರು, ಹುಷಾರಾಗಿರಪ್ಪ ಅಂತ ಹೇಳ್ತಾ ಇರ್ತಾರೆ. ಒಮ್ಮೆ ಈ ಎಚ್ಚರಿಕೆಯ ಮಾತು, ಮಗದೊಮ್ಮೆ ಹೊನ್ನವೇ, ಈ ಅರಮನೆಯಲ್ಲಿ ಮಗುವಿನ ಧ್ವನಿ ಕೇಳಿ ಎಷ್ಟು ದಿನ ಆಯ್ತಲ್ವೇನೆ, ಇನ್ನೆಷ್ಟು ದಿನಕ್ಕೆ ಅದು ಅಳೋದು ಅಂತ ಕರಳು ಕತ್ತರಿಸೋ ಹಾಗೆ ಕೇಳ್ತಾ ಇರ್ತಾರೆ. ಮತ್ತೊಮ್ಮೆ ತಮಗೆ ತಾಮೇ ಹೇಳ್ಕೊಂಡಂಗೆ, ಹಿರಿಯಳು ನಾನು, ಅರ್ಥಕೊಂಡು ನಡಿಬೇಕಾಗಿತ್ತು. ಹುಡುಗಿಗಿಂತ ಹಠ ಮಾಡಿಬಿಟ್ಟು ಈ ಮನೆಗೇನೆ ಹೆಣ್ಣಿನ ಶಾಪ ಅಂಟಿಸ್ಬಿಟ್ನಲ್ಲ ಅಂತ ನರಳ್ತಾ ಇರೋರು. ಇಂತಹ ಮಾತಿಗೆ, ಇಂಥ ನರಳುವಿಕೆಗೆ ಏನು ಮದ್ದು, ಯಾರು ವೈದ್ಯ ಕೊಡೋಕೆ ಸಾಧ್ಯ? ಆಕೆ ಸುತ್ತ ಕಲ್ತಿದ್ದಂತಹ ಜನ ಅಸಹಾಯಕವಾಗಿ ವಿಲವಿಲ ಒದ್ದಾಡ್ತಿದ್ರು. ಅದು ಕೆಂಡದ ಮೇಲೆ ಎದ್ದ ಕ್ರಿಮಿಗಳ ಹಾಗೆ ಜನಕ್ಕೆಲ್ಲ ಒಂದು ರೀತಿಯ ನೋವನ್ನು ಕೂಡ ಕೊಡ್ತಾ ಇರೋದು. ಕೊನೆಗೆ ಒಂದು ದಿವಸ ವೈದ್ಯರು ಏನೋ ಔಷಧಿ ಕೊಡೋಕ್ಕೆ ಅಂತ ಬರ್ತಾರೆ. ಉಳಿದವರು ಬಲವಂತ ಮಾಡಿದಾಗ ಎಚ್ಚರಿಕೆ ಆಗುತ್ತೆ ನಾಗತಿ ಅವರಿಗೆ. ನನಗೇನಾಗಿದೆ ಅಂತ ಮದ್ದು, ನನಗೇನೂ ಆಗಿಲ್ಲ ಹೊನ್ನವ್ವ, ನೀನು ಮಾಡಿಕೊಟ್ಟ ತಾಂಬೂಲ ತಿಂದು ಎಷ್ಟೋ ದಿನ ಆಯಿತು. ಚಾಕಾಯಿ, ಕಸ್ತೂರಿ, ಪಚ್ಚ ಕರ್ಪೂರ ಎಲ್ಲ ಹಾಕಿ ನೀನು ಮಾಡಿಕೊಡ್ತೀಯಲ್ಲ ಆ ತಾಂಬೂಲ, ಅದು ನನ್ನ ಬಾಯಿಗೆ ಬಿದ್ದುಬಿಟ್ರೆ ನಾನು ಮತ್ತೂ ಒಂದು 100 ವರ್ಷ ಬದುಕ್ತೀನಿ ನೋಡು, ಅದನ್ನ ತಾ ಅಂತ ಹೇಳ್ಬಿಟ್ಟು ಆಕೆಗೆ ಅದನ್ನು ತರಲಿಕ್ಕೆ ಅಂತ ಹೇಳ್ಬಿಟ್ಟು ಅಪ್ಪಣೆಯನ್ನು ಕೂಡ ಮಾಡ್ತಾರೆ. ಹೊನ್ನವ್ವ ಕಣ್ಣೀರಿಡ್ತಾನೆ ತಾಂಬೂಲ ಸಿದ್ಧಪಡಿಸೋಕ್ಕೆ ಅಂತ ಹೋಗ್ತಾಳೆ. ಕಂಚಿನ ಕುಟ್ಟಣಿಗೆಯ ಸದ್ದು ಕೇಳಿಸ್ತಾ ಇರುತ್ತೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.